ಹಾಯ್, ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಂಚಾರಿ ನ್ಯೂಸ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ. ಕರ್ನಾಟಕ ವಿಧಾನಸಭೆ ಸಚಿವಾಲಯ, ಕೆಎಲ್ಎ, ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಕೆಲವು ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಆ ಹುದ್ದೆಗಳ ವಿವರ ಈ ಕೆಳಗಿನಂತಿದೆ. ಜೂನಿಯರ್ ಪ್ರೋಗ್ರಾಮರ್, ಸಂಬಳ 69,250ರಿಂದ 1,34,200. ವರದಿಗಾರರು, ಮೂರು ಪೋಸ್ಟ್ ಕಾಲ್ಫಾರ್ಮ್ ಮಾಡಿದ್ದಾರೆ, 61,300ರಿಂದ 1,12,900. ಕಂಪ್ಯೂಟರ್ ಆಪರೇಟರ್, ಒಂದು ಹುದ್ದೆ, 49,000ದಿಂದ 92,500. ಕಿರಿಯ ಸಹಾಯಕ, ಒಂದು ಹುದ್ದೆ, 34,100ರಿಂದ 67,600. ಕಿರಿಯ ಗ್ರಂಥಾಲಯ ಸಹಾಯಕ, 34,000ದಿಂದ 67,000. ಮಸಾಜರ್, 29,000ದಿಂದ 52,800. ಹಾಗೂ ದಲಾಯತ್, 42,000ದಿಂದ 50,000. ನೋಡಿ ಸ್ನೇಹಿತರೆ, ಹೀಗೆ ಹಲವಾರು ಹುದ್ದೆಗಳನ್ನು ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿಲಿ ಕಾಲ್ಫಾರ್ಮ್ ಮಾಡಿದ್ದಾರೆ. ಇದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹಾಕಿದ್ದೇನೆ. ಇದರ ವಯೋಮಿತಿ 35, ಸಾಮಾನ್ಯ ವರ್ಗದವರಿಗೆ 35 ವರ್ಷ ಹಾಗೂ ಪ್ರವರ್ಗ 1ಎ, 1ಬಿ, 3ಎ ಮತ್ತು 3ಬಿ 38 ವರ್ಷ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ 40 ವರ್ಷ. ಹಾಗೆ ಇದರ ಅಪ್ಲಿಕೇಶನ್ ಫಾರಮನ್ನು ನಾವು ಸರ್ಕಾರಿ ಪುಸ್ತಕದ ಮಳಿಗೆಗಳಲ್ಲಿ ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಬೇಕಾಗುತ್ತದೆ. ಇದು ಬೆಂಗಳೂರಿನಲ್ಲಿರುವವರು MS ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರ್ನಲ್ಲಿ ಪುಸ್ತಕ ಮಳಿಗೆ ಇದೆ. ಅಲ್ಲಿ ತಗೊಂಡು ನೀವು ಇದನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಲು ಅವಕಾಶವಿಲ್ಲ, ಆಫ್ಲೈನ್ ಮುಖಾಂತರವೇ ಸಲ್ಲಿಸಬೇಕು. ಇದರ ಅಪ್ಲಿಕೇಶನ್ ಫಾರಮ್ 20 ರೂಪಾಯಿ ಇರುತ್ತದೆ. ಇದನ್ನು ತೆಗೆದುಕೊಂಡು 500 ರೂಪಾಯಿನ DD ಅಮೌಂಟನ್ನು ಹಾಗೂ ಈ ಅಪ್ಲಿಕೇಶನ್ ಫಾರಮ್ ಒಂದು ಜೊತೆ, ಅಂದರೆ ಇದು ಜೆರಾಕ್ಸ್ ನಡೆಯುವುದಿಲ್ಲ. 20 ರು ಕೊಟ್ಟರೆ MS building first ಫ್ಲೋರ್ನಲ್ಲಿ ಇದರ ಅಪ್ಲಿಕೇಶನ್ ಫಾರಮ್ ಸಿಗುತ್ತದೆ. ಇದನ್ನು ತೆಗೆದುಕೊಂಡು ಅಲ್ಲಿ ನೀಡಿರುವ ಮಾಹಿತಿಯನ್ನು ಭರ್ತಿ ಮಾಡಿ ನೋಡಿ, ಇಲ್ಲೇ ಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಪ್ರವರ್ಗ 1ರ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಇರುವುದಿಲ್ಲ. ಉಳಿದ ಸಾಮಾನ್ಯ ವರ್ಗದ ಮತ್ತು ಇತರ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳು ಕ್ರಾಸ್ ಮಾಡಿದ ರು 500 Indian postal order. Indian postal order 500 ರೂಪಾಯಿದು, ಅಂದರೆ ಅದನ್ನು 550 ರೂಪಾಯಿ ಏನೋ ಚಾರ್ಜ್ ಮಾಡ್ತಾರೆ. ಅದನ್ನು ತಗೊಂಡು ಅಧಿಸೂಚನೆ ಹೊರಡಿಸಲಾದ ದಿನಾಂಕದ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕವಾಗಿರುತ್ತದೆ. ಅಂದರೆ 25-10-2024ರಲ್ಲಿ ಕಾಲ್ಫಾರ್ಮ್ ಮಾಡಿದ್ದಾರೆ. 25-11-2024, ಅಂದರೆ ಇದೇ ನವೆಂಬರ್ 11ನೇ ತಾರೀಕು, ಇದೇ ನವೆಂಬರ್ 25ನೇ ತಾರೀಕು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿರುತ್ತದೆ. ಬನ್ನಿ ಫ್ರೆಂಡ್ಸ್, ಈಗ ಮಾಹಿತಿಯ ಕೇಳ್ಕೊಂಡ್ರಿ ಅಂತ ಅನಿಸುತ್ತೆ. ಇದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಕೊನೆಯವರೆಗೂ ನೋಡಿ, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ನೋಡಿ ಫ್ರೆಂಡ್ಸ್, ಈಗೇನು ಕಾಲ್ಫಾರ್ಮ್ ಮಾಡಿದ್ದಾರೆ, ಇದು ಲಾಸ್ಟ್ ಇಯರ್ ಕೂಡ ಕಾಲ್ಫಾರ್ಮ್ ಮಾಡಿದರು. ಇದು ಈ ಎಕ್ಸಾಮ್ನ ನಾನು ಕೂಡ ಅಟೆಂಡ್ ಆಗಿದ್ದೆ ಲಾಸ್ಟ್ ಇಯರು. ಇದು 50 ಮಾರ್ಕ್ಸಿನ ಅಂಕ ಇರುವ ಒಂದು ಪ್ರಶ್ನೆ ಪತ್ರಿಕೆ ಇತ್ತು. ಅದರಲ್ಲಿ 49, 48 ಮಾಡಿರುವಂಥ ಎಲ್ಲ ಅಭ್ಯರ್ಥಿಗಳು ದಲಾಯತ್ ಹುದ್ದೆಗೆ ಕ್ವಾಲಿಫಿಕೇಷನ್, ಅಂದರೆ ಅರ್ಹತೆಯನ್ನು ಪಡೆದುಕೊಂಡರು. ಆದರೆ ಈ ನೇಮಕಾತಿಯಲ್ಲಿ ಎಕ್ಸಾಮ್ ಇದೆಯೋ ಇಲ್ವೋ ಅಂತ ಯಾವುದೇ ಮಾಹಿತಿ ಇಲ್ಲ. ಎಕ್ಸಾಮ್ ಇದ್ದರೆ ನಿಮಗೂ ಒಳ್ಳೆಯದು. ದಯವಿಟ್ಟು ಈಗ ನೇರ ನೇಮಕಾತಿ ಎಂದು ಇದರಲ್ಲಿ ತಿಳಿಸಿರುತ್ತಾರೆ. ಆದರೆ ಎಕ್ಸಾಮ್ ಮಾಡಿದರೆ ಎಲ್ಲರೂ ಕೂಡ ಪಾಸಾಗಬಹುದು, ತುಂಬ ಈಸಿ ಇರುತ್ತದೆ. ದಯವಿಟ್ಟು ಎಲ್ಲರೂ ಅಪ್ಲಿಕೇಶನ್ನ ಹಾಕಿ. ಇದು ಈ ನವೆಂಬರ್ 25ನೇ ತಾರೀಕು ಲಾಸ್ಟ್ ಇರುತ್ತೆ. ದಯವಿಟ್ಟು ಇದನ್ನು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಅವಕಾಶವಿಲ್ಲ. ಯಾರಾದರೂ ಬೆಂಗಳೂರಲ್ಲಿ MS building Vidhana Soudha ಪಕ್ಕದಲ್ಲಿರುತ್ತದೆ. ಆ MS building ಹೋದರೆ ಅಲ್ಲಿ ಅಪ್ಲಿಕೇಶನ್ ಫಾರಮ್ ಸಿಗುತ್ತೆ. 10 ಗಂಟೆಗೆ ಓಪನ್ ಇರುತ್ತೆ, 10ರಿಂದ 4 ಗಂಟೆವರೆಗೂ ಓಪನ್ ಇರುತ್ತೆ. 20 ರೂಪಾಯಿ ಕೊಟ್ಟರೆ ಎರಡು ಸೆಟ್ ಕೊಡ್ತಾರೆ. ಅದರಲ್ಲಿ ಒಂದು ಸೆಟ್ಟು ಇದ್ದು ಇನ್ನೊಂದು ಸೆಟ್ ಜೆರಾಕ್ಸ್ ಆದರೆ ನಡೆಯಲ್ಲ. ಓಕೆ, ಅದರಲ್ಲೇ ನಿಮಗೆ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡೋಕ್ಕೆ ಕೊಟ್ಟಿರ್ತಾರೆ. ಒಂದು ಎನ್ವಲಪ್ ಕವರ್ಗೆ ಹಾಕಿ, ಪೋಸ್ಟಲ್ ಅಡ್ರೆಸ್ನು, ಪೋಸ್ಟಲ್ ಆರ್ಡರ್ನು ಅದರೊಳಗಡೆ ಹಾಕಿ, ಮತ್ತು ಅದನ್ನು ಭರ್ತಿ ಮಾಡಿದ ಅರ್ಜಿನ ಎನ್ವಲಪ್ ಕವರ್ ಮೇಲೆ ನೀವು ವಿಧಾನಸಭಾ ಸಚಿವಾಲಯದ ಅಡ್ರೆಸ್ ಬರೆದು ಫಿಲ್ ಮಾಡಿ ಪೋಸ್ಟ್ ಮುಖಾಂತರನಾದರೂ ಕಳಿಸ್ಬೋದು, ಹಾಗೆ ಬೈ ಹ್ಯಾಂಡ್ ಕೂಡ ಕೊಡ್ಬೋದು. ದಯವಿಟ್ಟು ಈ ಸತಿ ನೇರ ನೇಮಕಾತಿ ಇದೆಯೋ ಅಥವಾ ಇಂಟರ್ವ್ಯೂ ಮುಖಾಂತರ ಇದೆಯೋ ಗೊತ್ತಿಲ್ಲ. ದಯವಿಟ್ಟು ಇನ್ನು ಇವತ್ತು 16 ತಾರೀಕು, ಇನ್ನು 9 ಡೇಸ್ ಇದೆ. ಅರ್ಜಿ ಸಲ್ಲಿಸದೇ ಇರುವವರು ದಯವಿಟ್ಟು ಅರ್ಜಿ ಸಲ್ಲಿಸಿ. ಹಾಗೆ ಬೇರೆ ಇದರ ಬಗ್ಗೆ ಯಾವುದಾದ್ರೂ ಮಾಹಿತಿ ಅಥವಾ ನಿಮಗೆ ಸಂದೇಹ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಇದಕ್ಕೆ ಮಾಹಿತಿಯನ್ನು ನೀಡುತ್ತೇನೆ. ಈ ಮಾಹಿತಿ ಇಷ್ಟವಾಗಿದ್ದರೆ ಈಗಲೇ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.